SPARDHATMAK PARIKSHA MAHITI YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ. ಈ ಪೊಲೀಸ್ ಕಾನ್ಸ್ಟೇಬಲ್ ಮಾದರಿ ಪ್ರಶ್ನೆ ಪತ್ರಿಕೆಯು 2017ರಲ್ಲಿ ನಡೆದ ಒಂದು ಎಕ್ಸಾಮ್ ಆಗಿದೆ. ಇದು 100 ಪ್ರಶ್ನೆಗಳು ಮತ್ತು 100 ಅಂಕಗಳನ್ನು ಒಳಗೊಂಡಿದ್ದು, ಇದಕ್ಕೆ ಸಮಯ 2 ಗಂಟೆಗಳು ಮಾತ್ರ. ವಿದ್ಯಾರ್ಹತೆ SSLC ಇತ್ತು. PC ಎಕ್ಸಾಮ್ಗಾಗಿ ಓದ್ತಿರೋರು ಈ PC ಎಕ್ಸಾಮ್ಗೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ನೋಡಲೇಬೇಕು. ಯಾಕಂತಂದರೆ ನೀವು ಮುಂದೆ ಬರ್ತಕ್ಕಂಥ ಎಕ್ಸಾಮ್ಗಳಲ್ಲಿ ನಿಮಗೆ ಈಸಿ ಆಗ್ತದೆ. ಯಾಕಂತಂದರೆ ಯಾವ ರೀತಿ ಕ್ವಶನ್ಗಳು ಬೀಳ್ತವೆ ಅಂಥೇಳಿ ನಿಮ್ಗೆ ಈಗ ಮೊದಲೇ ಗೊತ್ತಿರುವುದರಿಂದ ನೀವು ಎಕ್ಸಾಮನ್ನು ಈಸಿಯಾಗಿ ಬರಿಬೋದು. ಅದೇ ರೀತಿ ಆ ಒಂದು ದೃಷ್ಟಿಯಿಂದ ನಾವು ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ. ಪಾರ್ಟ್ 1 ಪಾರ್ಟ್ 2 ಅಂತ ಸುಮಾರು 10 ವರ್ಷದ ಒಂದು ಪ್ರಶ್ನೆ ಪತ್ರಿಕೆ ನಾವು ಚರ್ಚೆ ಮಾಡಲಿದ್ದೇವೆ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫೈ ಆಗಿರಿ, ಎಲ್ಲ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಬಂದು ತಲುಪ್ತವೆ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೇರವಾಗಿ ಕ್ವಶನ್ಗಳನ್ನ ಓದಿ ನೇರವಾಗಿ ಆನ್ಸರನ್ನು ಹೇಳ್ತಾ ಹೋಗ್ತೀವಿ. 100 ಪ್ರಶ್ನೆಗಳ ಇರುವುದರಿಂದ ಸ್ವಲ್ಪ ವಿಡಿಯೋ ದೊಡ್ಡದಾಗ್ಬೋದು. ಅದೇ ರೀತಿಯಾಗಿ ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ನಂಬರ್ 1, ಖೋಟಾ ದಾಖಲಾತಿಗಳನ್ನು ಕಂಡುಹಿಡಿಯಲು ಬಳಸುವ ಕಿರಣ ಯಾವುದು ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ C is a right answer. ಪ್ರಶ್ನೆ ನಂಬರ್ 9, ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆಯಾಗುವುದಿಲ್ಲ? ಇದಕ್ಕೆ ಸರಿಯಾದ ಉತ್ತರ D is a right answer, Swami Vivekananda Satya Shodhana Samaja. ಒಂದಾದ ಮೇಲೆ 9 ಅಂತ ಹೇಳಿ ಯಾಕೆ ಓದ್ತಾ ಇದ್ದೀನಿ ಅಂತಂದರೆ ಇದು ಒಂದೇ ರೀತಿಯಲ್ಲಿ ಒಂದೇ ಲೈನಲ್ಲಿ ಇರುವುದರಿಂದ ಮತ್ತೆ ವಾಪಸ್ ಬರುವುದೇನಂತೆ ಈಗ ಓದ್ತಾ ಹೋಗ್ತಾ ಇದ್ದೀನಿ. ಇದನ್ನು ನೀವು ನೋಟ್ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ವಿಶ್ವದ ಅತಿ ದೊಡ್ಡ ಸಾಗರ ಯಾವುದು? ಆಪ್ಷನ್ ಎ ಪೆಸಿಫಿಕ್ ಸಾಗರ. ಬುದ್ಧ ಪ್ರಥಮ ಪ್ರವಚನ ನೀಡಿದ ಸ್ಥಳ ಯಾವುದು? ಸರಿಯಾದ ಉತ್ತರ ಸಾರನಾಥ. ನಕ್ಷತ್ರಗಳ ಬಣ್ಣವು ಕೆಳಗಿನ ಯಾವುದನ್ನು ಅವಲಂಬಿಸಿದೆ? ತಾಪಮಾನ, B is the right answer. ನಾಲ್ಕನೇದು ಇಂಟರ್ಪೋಲ್ನ ಕೇಂದ್ರ ಸ್ಥಾನ ಯಾವುದು? ಲಿಯಾನ್. ತಂಬಾಕಿನಲ್ಲಿ ಕಂಡುಬರುವ ಹಾನಿಕಾರಕ ವಸ್ತು ಯಾವುದು? ನಿಕೋಟಿನ್. ನಿಕೋಟಿನ್ ಅದಕ್ಕೆ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 5, ಶಬ್ದ ತರಂಗಗಳು ಯಾಂತ್ರಿಕ ತರಂಗಗಳಾಗಿವೆ. ಶಬ್ದವನ್ನು ಅಳೆಯುವ ಮಾಪನಕ್ಕೆ ಡೆಸಿಬಲ್ ಎಂದು ಹೆಸರು. ಎರಡೂ ಕರೆಕ್ಟು. ಅದೇ ರೀತಿಯಾಗಿ ಇಲ್ಲಿ ಎರಡು ಸಹ ಸರಿಯಾದ ಉತ್ತರ, C is the right answer. 12ನೇ ಪ್ರಶ್ನೆ, ರಮೇಶ್ ಅಜಯ್ಗಿಂತ ಎತ್ತರವಿದ್ದರೆ ವಿಜಯ್, ಸುರೇಶ್ ಮತ್ತು ರಮೇಶ್ಗಿಂತ ಎತ್ತರವಿದ್ದರೆ ಈ ಮೂವರಲ್ಲಿ ಕುಳ್ಳಗಿರುವ ವ್ಯಕ್ತಿ ಯಾರು? ಇದಕ್ಕೆ ಸರಿಯಾದ ಉತ್ತರ ಅಜಯ್. ಇನ್ನು ನಾವು ಪ್ರಶ್ನೆ ನಂಬರ್ 13, ಇವುಗಳಲ್ಲಿ ಯಾವುದು ಪಳೆಯುಳಿಕೆ ಇಂಧನಗಳಾಗಿ ಇರುವುದಿಲ್ಲ? LPG ಸರಿಯಾದ ಉತ್ತರ. ಸಿಗರೇಟ್ ಲೈಟರ್ಸ್ನಲ್ಲಿ ಬಳಸುವ ಅನಿಲ ಯಾವುದು? ಅದಕ್ಕೆ ಸರಿಯಾದ ಉತ್ತರ ಮಿಥೇನ್. ಪ್ರಶ್ನೆ ನಂಬರ್ 6, ದುಂಡು ಮೇಜಿನ ಸಮ್ಮೇಳನ ನಡೆದ ವರ್ಷ 1931. ಸುಮಾರು 3 ದುಂಡು ಮೇಜಿನ ಸಮ್ಮೇಳನ ನಡೀತವೆ. ಒಂದು 1930, 31, 32, ಸುಮಾರು 3 ದುಂಡು ಮೇಜಿನ ಸಮ್ಮೇಳನ ನಡೀತವೆ. ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 7, ಚಾಳುಕ್ಯರ ಕಾಲದ ದೇವಾಲಯಗಳು ನೋಡಲು ಸಿಗುವ ಪ್ರದೇಶ ಯಾವುದು ಅಂತಂದರೆ ಅದಕ್ಕೆ ಸರಿಯಾದ ಉತ್ತರ ಪಟ್ಟದಕಲ್ಲ, ಬಾದಾಮಿ. ಸೊ ಅದಕ್ಕೆ ಸರಿಯಾದ ಉತ್ತರ ಬಾದಾಮಿ ಅಂತ ಹೇಳಿ ಹೇಳ್ಬೋದು. ಸೊ ಪ್ರಶ್ನೆ ನಂಬರ್ 15, ಕರ್ನಾಟಕ ಕುದುರೆಮುಖ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಸರಿಯಾದ ಉತ್ತರ ಮೇಲಿನ ಯಾವುದೂ ಅಲ್ಲ. ಈ ಆಪ್ಷನ್ಸ್ಗಳೇ ಅದು ಇಲ್ಲ. ಪ್ರಸಿದ್ಧ ಲಿಂಗರಾಜ ದೇವಾಲಯ ಇರುವ ಸ್ಥಳ ಯಾವುದು? ಭುವನೇಶ್ವರ. ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆಗೆ ಭುವನೇಶ್ವರ ಸರಿಯಾದ ಉತ್ತರ. ಹಸಿರು ನೋಟವೆಂದು ಕರೆಯಲ್ಪಡುವುದು ಯಾವುದು? ಇದಕ್ಕೆ ಸರಿಯಾದ ಉತ್ತರ ಟೀ. ಸೊ ಈಜಿ ಕ್ವಶನ್ ಯಾ. ಮಹಾತ್ಮ ಗಾಂಧೀಜಿಯವರು ದಂಡಯಾತ್ರೆಯನ್ನು ಪ್ರಾರಂಭಿಸಿದ ವರ್ಷ ಯಾವುದು? 1930. ಭಾರತೀಯ ಕಬ್ಬಿನ ಮತ್ತು ಉಕ್ಕು ಕಾರ್ಖಾನೆ ಇರುವ ಸ್ಥಳ ಯಾವುದು? ಬರ್ನಪುರ. ಪ್ರಶ್ನೆ ನಂಬರ್ 26, ರಾಜ ತೋಡರಮಲ್ಲನು ಯಾವ ರಾಜನ ಆಸ್ಥಾನದಲ್ಲಿ ಕಂದಾಯ ಮಂತ್ರಿಯಾಗಿದ್ದನು? ಸರಿಯಾದ ಉತ್ತರ ಅಕ್ಬರ್. ಪ್ರಶ್ನೆ ನಂಬರ್ 18, ಈ ಕೆಳಕಂಡ ಯಾವ ನಗರವು ದೇಶದಲ್ಲೇ ಹೆಚ್ಚಿನ ಹತ್ತಿ ಉತ್ಪಾದನೆಗೆ ಪ್ರಸಿದ್ಧವಾದ್ದರಿಂದ ಇದನ್ನು ಭಾರತದ ಮ್ಯಾಜಿಸ್ಟ್ರೇಟ್ ಎಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಮುಂಬೈ. C is right answer. 17ನೇ ಪ್ರಶ್ನೆಗೆ ಪ್ಲಾಸಿ ಕದನ ಯಾವ ವರ್ಷದಲ್ಲಿ ನಡೆಯಿತು? ಸರಿಯಾದ ಉತ್ತರ 1757. ಬಕ್ಸಾರ್ ಕದನ 1764ರಲ್ಲಿ ಬಕ್ಸಾರ್ ಕದನ ನಡೀತದೆ. ಸೊ ಅದೇ ರೀತಿಯಾಗಿ ಪ್ರಶ್ನೆ ನಂಬರ್ 19, ಮಹಿಳೆಯನ್ನು, ಮಹಿಳೆ ಅಲ್ಲ, ಸಾರಿ, ಮಳೆಯನ್ನು ಉಂಟು ಮಾಡುವ ಮೋಡಗಳು ಯಾವುವು? ಕ್ಯೂಮುಲಸ್ ಮೋಡಗಳು. ಪ್ರಶ್ನೆ ನಂಬರ್ 28, ಭಾರತ ನಾಗರಿಕ ಸೇವೆಯ ಪಿತಾಮಹ ಅಂತೇಳಿ ಯಾರು ಕರಿತೀವಿ? ಲಾರ್ಡ್ ಕಾರ್ನ್ವಾಲಿಸ್. ಪ್ರಶ್ನೆ ನಂಬರ್ 20, ನೂತನವಾಗಿ ನೇಮಕವಾದ RBIನ ಗವರ್ನರ್ ಯಾರು? ಊರ್ಜಿತ್ ಪಟೇಲ್. ಸರಿಯಾದ ಉತ್ತರ. ಪ್ರಶ್ನೆ ನಂಬರ್ 29, ಭಾರತದ ಯಾವ ಎರಡು ಸ್ಥಳಗಳು ವರ್ಷಕ್ಕೆ 1060 ಸೆಂಟಿಮೀಟರ್ಗಿಂತ ಹೆಚ್ಚಿನ ಮಳೆ ಪಡಿತವೆ? ಚಿರಾಪುಂಜಿ ಮತ್ತು ಮೌನ್ಸಿನ್ರಾಮ್. ಪ್ರಶ್ನೆ ನಂಬರ್ 21, ದೇಹದ ಯಾವ ಅಂಗ ಇನ್ಸುಲಿನನ್ನು ಸ್ರವಿಸುತ್ತದೆ? ಸರಿಯಾದ ಉತ್ತರ ಮೆದೋಜೀರಕಾಂಗ. D is right answer. ಪ್ರಶ್ನೆ ನಂಬರ್ 30, ರುದ್ರಭಟ್ಟನು ರಚಿಸಿದ ಕೃತಿಯ ಹೆಸರೇನು? ಸರಿಯಾದ ಉತ್ತರ A is right answer, Jagannatha Vijaya. ಪ್ರಶ್ನೆ ನಂಬರ್ 23, ಪ್ರಶ್ನೆ ನಂಬರ್ 23, ಕೆಳಗಿನವುಗಳಲ್ಲಿ ಯಾವ ಚಿತ್ರ ಕೆಳಗಿನ ಹೊಸದಾಗಿ ಬಿಡುಗಡೆಯಾದ 2000 ರು ಹಣದಲ್ಲಿ ಬರುತ್ತದೆ? ಮಂಗಳಯಾನ. ಸರಿಯಾದ ಉತ್ತರ. ಕರೆಂಟ್ ಅಫೇರ್ಸಲ್ಲಿ ಕೇಳಿದ್ದ ನೋಡಿದನ. ಪ್ರಶ್ನೆ ನಂಬರ್ 31, ಗದುಗಿನ ಭಾರತವನ್ನು ಬರೆದವರು ಕುಮಾರವ್ಯಾಸ. ಸರಿಯಾದ ಉತ್ತರ. 32, ಈ ಕೆಳಗಿನವುಗಳಲ್ಲಿ ಯಾರು ಕರ್ನಾಟಕ ಚಕ್ರವರ್ತಿ ಎಂಬ ಬಿರುದು ಹೊಂದಿದ್ದಾರೆ? ಚಿಕ್ಕದೇವರಾಜ ಒಡೆಯರ್. ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ ನಂಬರ್ 33, ಕಮಲ್ ಮಹಲ್ ಇರುವ ಸ್ಥಳ ಯಾವುದು? ಹಂಪಿ. ಪ್ರಶ್ನೆ ನಂಬರ್ 42, ಭಾರತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ನಿವೃತ್ತಿ ಹೊಂದುವ ವಯಸ್ಸು 65. ಪ್ರಶ್ನೆ ನಂಬರ್ 34, ಸಮುದ್ರದಲ್ಲಿ ಮುಳುಗಿರುವ ವಸ್ತುಗಳನ್ನು ಕಂಡುಹಿಡಿಯುವ ಸಾಧನ ಯಾವುದು? ಸೋನಾರ್. ಸರಿಯಾದ ಉತ್ತರ. ಪ್ರಶ್ನೆ ನಂಬರ್ 43, ಸ್ವತಂತ್ರ ಸಂಗ್ರಾಮ ಸಿಪಾಯಿ ದಂಗೆಯಾದದ್ದು ಯಾವಾಗ? 1857. 35, ಪ್ರಶ್ನೆ ನಂಬರ್ 35, ಇವುಗಳಲ್ಲಿ ಮೊದಲ ಅವಿಭಾಜ್ಯ ಸಂಖ್ಯೆ ಯಾವುದು? ಸರಿಯಾದ ಉತ್ತರ ಬಿ 2. ಪ್ರಶ್ನೆ ನಂಬರ್ 44, ಸ್ಥಳೀಯ ಸರ್ಕಾರಗಳ ಪಿತಾಮಹ ಎಂದು ಯಾರನ್ನು ಕರೆಯುತ್ತೇವೆ? ಲಾರ್ಡ್ ರಿಪ್ಪನ್ ಅವರನ್ನು ಕರೆಯುತ್ತೇವೆ. ಸರಿಯಾದ ಉತ್ತರ ಡಿ is right answer. ಪ್ರಶ್ನೆ ನಂಬರ್ 36, ಕೆಳಗಿನ ಯಾವ ರೋಗಗಳು ಬ್ಯಾಕ್ಟೀರಿಯಾಗಳಿಂದ ಉಂಟಾಗುವುದಿಲ್ಲ? ಸರಿಯಾದ ಉತ್ತರ ಡೆಂಗ್ಯೂ. ಪ್ರಶ್ನೆ ನಂಬರ್ 45, ಮುಸ್ಲಿಂ ಲೀಗ್ ಆರಂಭವಾದದ್ದು ಯಾವಾಗ? 1906. ಬಂಗಾಳ ವಿಭಜನೆ 1905ರಲ್ಲಿ.
ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆ ನಾವು ಹೋಗುವುದಾದರೆ, ಪ್ರಶ್ನೆ ನಂಬರ್ 37, 2016ನೇ ಆಸ್ಕರ್ ಪ್ರಶಸ್ತಿಯನ್ನು ಯಾವ ಅತ್ಯುತ್ತಮ ಚಲನಚಿತ್ರಕ್ಕೆ ಪ್ರದಾನ ಮಾಡುತ್ತಾರೆ? ಸ್ಟಾಲ್ ಲೈಟ್. ಪ್ರಶ್ನೆ ನಂಬರ್ 46, ಮಾಗೋಡು ಜಲಪಾತ ಉಗಮ? ಬೇಡ್ತಿ ನದಿ. 38, ವಾಯುವಿನಲ್ಲಿ ಪ್ರಮುಖವಾಗಿರುವ ಘಟಕ ಯಾವುದು? ಸಾರಜನಕ. ಪ್ರಶ್ನೆ ನಂಬರ್ 47, ಕೆಳಗಿನಗಳಲ್ಲಿ ಯಾವುದು ತಾಪಮಾನಕ್ಕೆ ಕಾರಣವಾಗಿದೆ? ಈ ಮೇಲಿನ ಎಲ್ಲವೂ, ಅಂದರೆ methane, water vapour, carbon dioxide. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಪ್ರಶ್ನೆ ನಂಬರ್ 39, ಕೆಳಗಿನಗಳಲ್ಲಿ ಯಾವುದು ಸಂವಿಧಾನಿಕ ಸಂಸ್ಥೆಯಾಗುವುದಿಲ್ಲ? UGC. ಪ್ರಶ್ನೆ ನಂಬರ್ 48, ಈ ಕೆಳಗಿನಗಳಲ್ಲಿ ಮೊಟ್ಟ ಮೊದಲನೆಯ ಯಾವ ಭಾರತೀಯರೊಬ್ಬರು ಬ್ರಿಟಿಷ್ ಪಾರ್ಲಿಮೆಂಟ್ಗೆ ಆಯ್ಕೆಯಾಗಿದ್ದರು? ಸರಿಯಾದ ಉತ್ತರ ದಾದಾಬಾಯಿ ನವರೋಜಿ. 2017ನೇ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಹವಾಲ್ದಾರ್ ಹ್ಯಾಂಗ್ಪನ್ ದಾದಾ ಅವರಿಗೆ ಯಾವ ಪ್ರಶಸ್ತಿ ನೀಡಲಾಗಿತ್ತು? ಅಶೋಕ ಚಕ್ರ ಪ್ರಶಸ್ತಿಯನ್ನು ನೀಡಲಾಗ್ತದೆ. ಮೌರ್ಯರ ಕಾಲದಲ್ಲಿ ತೆರಿಗೆ ವಂಚನೆಗೆ ಶಿಕ್ಷೆ ಯಾವುದು? ಸಾವಾಗಿತ್ತು. ಸೊ ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಗೆ ನಾವು ಹೋಗುವುದಾದರೆ, ಪ್ರಶ್ನೆ ನಂಬರ್ 50, ಯಾವ ಮೊಘಲ್ ಚಕ್ರವರ್ತಿಯು ತಂಬಾಕು ಸೇವನೆಯನ್ನು ನಿಷೇಧಿಸಿದ? ಜಹಾಂಗೀರ್. ಜಹಾಂಗೀರ್ ಅವರು ಆ ಒಂದು ಕೆಟ್ಟ ವ್ಯಸನವನ್ನು ನಿರ್ಲಕ್ಷಿಸ್ತಾರೆ. ಇನ್ನು ಮುಂದಿನ ಒಂದು ಕ್ವಶನ್ಗಳನ್ನ ಈಗ ನಾವು 50 ಕ್ವಶನ್ಗಳನ್ನ ಪಾರ್ಟ್ 1ನಲ್ಲಿ ಚರ್ಚೆ ಮಾಡಿದ್ದೀವಿ. ಇನ್ನು ಪಾರ್ಟ್ 2 ಅಲ್ಲಿ ಇನ್ನೂ 50 ಕ್ವಶನ್ಗಳನ್ನ ಚರ್ಚೆ ಮಾಡೋಣ. ಈ ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. So thank you all of you.